ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಇದು Itihasa Darshana ಸರಣಿ. ಸ್ನೇಹಿತರೆ, ಸಾಮಾನ್ಯ ಶಕಪೂರ್ವ ಅಥವಾ ಕ್ರಿಸ್ತ ಪೂರ್ವ ಆರನೇ ಶತಮಾನ ಭಾರತದ ಇತಿಹಾಸದಲ್ಲಿ, ಭಾರತದ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಅತ್ಯಂತ ಮಹತ್ವದ ಘಟ್ಟ. ಕಾರಣ, ಆ ಕಾಲದಲ್ಲಿ ಭಾರತಕ್ಕೆ ಮತ್ತು ಭಾರತದ ಸಂಸ್ಕೃತಿಗೆ ಹೊಸ ಐಕಾನ್ರಂತೆ ರೂಪಿತವಾದ, ಈ ನೆಲದಲ್ಲಿ ಒಂದು ದೊಡ್ಡ ಬದಲಾವಣೆಗೆ ಕಾರಣರಾದ, ಅದಾದ ಮೇಲೆ ಜಗತ್ತಿನ ದೊಡ್ಡ ಭಾಗಕ್ಕೆ ಮುಂದಿನ ದಿಕ್ಕು ದೆಸೆಯನ್ನು ಕಲ್ಪಿಸಿಕೊಟ್ಟ ಸಿದ್ಧಾಂತವನ್ನು, ಧರ್ಮವನ್ನು ಹುಟ್ಟು ಹಾಕಿದ ಅದೊಬ್ಬ ವ್ಯಕ್ತಿಯ ಜನನ ಆಗುತ್ತೆ. ಅದೇ ವ್ಯಕ್ತಿ ಭಾರತ ಮಾತ್ರ ಅಲ್ಲದೆ ಆಗಲೇ ಹೇಳಿದಾಗೆ ಇಡೀ ಜಗತ್ತಿಗೆ ಸರಳತೆ ಮತ್ತು ಮಾನವೀಯತೆ ರೂಪವಾಗಿ ಪರಿಚಯ ಆಗ್ತಾರೆ. ಭಾರತ ಅಂದ್ಕೂಡಲೇ ಓ ನೀವು ಆ ದೇಶದವರ ಅಂತ ಹೇಳೋ ಮಟ್ಟಿಗೆ ಒಂದಷ್ಟು ರಾಷ್ಟ್ರಗಳಲ್ಲಿ ಅವರು ಅಷ್ಟೊಂದು ಪಾಪ್ಯುಲರ್ ಇವತ್ತಿಗೂ ಕೂಡ. ಭಾರತದ ಸಾಂಸ್ಕೃತಿಕ ರಾಯಭಾರಿ ಆಗ್ಬಿಡ್ತಾರೆ ಅವರು. ಹೀಗಾಗಿನೇ ಆ ಕ್ರಿಸ್ತಪೂರ್ವ ಆರನೇ ಶತಮಾನವನ್ನು ವಿಶ್ವದ ಇತಿಹಾಸಕ್ಕೆ ಅತ್ಯಂತ ಮಹತ್ವದ ಕಾಲಘಟ್ಟ ಅಂತ ಕರೀತಾರೆ. ಹಾಗಾದರೆ ಆ ಕಾಲಘಟ್ಟದಲ್ಲಿ ಹುಟ್ಟಿದ ಆ ಮಹಾನ್ ಚೇತನ ಯಾರು? ಒಬ್ಬ ವ್ಯಕ್ತಿ ಇಡೀ ಜಗತ್ತನ್ನು ಬದಲಾಯಿಸುವ ಮಟ್ಟಿಗೆ ಹೆಂಗೆ ಸಾಧ್ಯ ಆಯಿತು? ಸ್ನೇಹಿತರೆ, ಅವರು ಬೇರೆ ಯಾರೂ ಅಲ್ಲ, ಗೌತಮ Buddha. ಶಾಂತಿಯಿಂದಲೇ ಜಗತ್ತನ್ನು ತನ್ನ ಕಡೆಗೆ ಸೆಳೆದ, ಜಗತ್ತಿಗೆಲ್ಲ ಸ್ಪ್ರೆಡ್ ಆದ ಗೌತಮ Buddha. ಇವತ್ತಿಗೂ ಕೂಡ ಸ್ನೇಹಿತರೆ, Buddha ಏನು ಹೇಳಿದ್ರು ಅಂತ ಗೊತ್ತಿಲ್ಲ ಅಂದರೂ ಕೂಡ ತುಂಬ ಜನ ಬುದ್ಧರ ಮೂರ್ತಿಯನ್ನು ತಂದಿಟ್ಕೊಂಡಿರ್ತಾರೆ. ಬುದ್ಧರ ಮೂರ್ತಿಯನ್ನು, ಆ ಫೋಟೋವನ್ನು ವಾಲ್ ಪೇಪರ್ ಹಾಕೊಂಡಿರ್ತಾರೆ. ಏನಕ್ಕೆ ಕೇಳಿದ್ರೆ Buddha ರೀ ಪೀಸ್ ಅಂತ ಅಷ್ಟಾದರೂ ಗೊತ್ತಿರುತ್ತೆ ಎಲ್ಲರಿಗೂ ಕೂಡ. ಅವ್ರು ಹುಟ್ಟಿದ್ದು ಇದೇ ಭಾರತದ ಮಣ್ಣಿನಲ್ಲಿ, ಭಾರತದ ಸಂಸ್ಕೃತಿಯಲ್ಲಿ. ಆದರೆ ಅವರ ಸಂದೇಶ ತಲುಪಿದ್ದು ಇಡೀ ಜಗತ್ತಿಗೆ. ಸ್ನೇಹಿತರೆ, Itihasa Darshana ಸರಣಿಯ ಆರಂಭದಲ್ಲೇ ಒಂದು ಮಾತು ಹೇಳಿದ್ವಿ. ಇತಿಹಾಸ ಅಂದ್ಕೂಡಲೇ ಅಲ್ಲಿ ಕೇವಲ ರಕ್ತಪಾತ, ಹೊಡೆದಾಟ ಮಾತ್ರ ಇರಲ್ಲ. ಅಲ್ಲಿ ಮನುಷ್ಯನ ಬದುಕಿಗೆ ಬೇಕಾದ ಮಾರ್ಗದರ್ಶನ, ಮನುಷ್ಯನ ಜೀವನ ಹೇಗಿರಬೇಕು ಅನ್ನೋದನ್ನು ನಮ್ಮ ಇತಿಹಾಸವೇ ಹೇಳ್ತಾ ಹೋಗುತ್ತೆ ಗುರುವಾಗಿ ಅಂತ ನಿಮಗೆ ಹೇಳಿದ್ವಿ. ಅದಕ್ಕೆ ಅತ್ಯುಚ್ಚ ನಿದರ್ಶನ ಗೌತಮ ಬುದ್ಧರು. ರಾಜರ ಮಗನಾಗಿ ರಾಜ ವೈಭವದ ಸುಖ ಭೋಗವನ್ನೆಲ್ಲ ಇದ್ರೂ ಕೂಡ ಅದೆಲ್ಲವನ್ನ ತ್ಯಜಿಸಿ Buddha ಸರಳ ಮತ್ತು ಸಾಮಾನ್ಯ ಜೀವಿಯಾಗಿ ಜೀವಿಸ್ಬಿಟ್ರು.
ಆಸೆ, ನಿರಾಸೆ, ಸುಖ, ದುಃಖ, ಬದುಕು, ಬಾಳು ಎಲ್ಲದರ ಸತ್ಯವನ್ನ ಕಂಡುಕೊಂಡ್ರು. ಅಶಾಂತಿ ಅಶಾಂತಿ ಅನ್ನೋರ ಮಧ್ಯೆ ಶಾಂತಿಯ ಮಂತ್ರವನ್ನ ಹೇಳಿಕೊಟ್ರು. ಹೀಗಾಗಿ ಇವತ್ತಿಗೂ ವಿಶ್ವಾದ್ಯಂತ ಯಾವುದೇ ಧರ್ಮ ಫಾಲೋ ಮಾಡೋರೇ ಆಗಿರಲಿ, Buddha ರೀ, Buddha ಅಂದರೆ ಪೀಸ್ ರೀ, ಶಾಂತಿ ರೀ ಅಂತ ಹೇಳೋ ಮಟ್ಟಿಗೆ ತಲುಪಿಟ್ರು. ಅವರ ತತ್ವ ಅನುಸರಿಸುವ ಪ್ರಯತ್ನವನ್ನ ಒಂದಲ್ಲ ಒಂಥರದಲ್ಲಿ ತುಂಬ ಜನ ಮಾಡ್ತಾರೆ. ಇಂತಹ ಬುದ್ಧರ ಬಗ್ಗೆ Itihasa Darshana ಸರಣಿಯ ಈ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಬುದ್ಧರು ಹುಟ್ಟಿದ್ದು ಸ ಶ ಪು ಐನೂರ ಅರವತ್ತ ಮೂರರಲ್ಲಿ ಅಂತ ದಾಖಲೆ ಇದೆ. ಅವತ್ತಿನ ಅಖಂಡ ಭಾರತದಲ್ಲಿದ್ದ, ಇವತ್ತು ನೇಪಾಳಕ್ಕೆ ಸೇರಿದ ಲುಂಬಿನ ವನದಲ್ಲಿ ಅವರ ಜನನ ಆಯಿತು. ಇವರ ಜನನದ ಕುರಿತು ಕೂಡ ಹಲವಾರು ನಂಬಿಕೆಗಳಿವೆ, ಅದನ್ನು ಆಮೇಲೆ ಹೇಳ್ತೀವಿ. ಇವರ ತಂದೆ ತಾಯಿಗಳ ವಿಚಾರಕ್ಕೆ ಬಂದರೆ ಕಪಿಲವಸ್ತು ಅಂದರೆ ಈಗಿದು ಉತ್ತರ ಪ್ರದೇಶದಲ್ಲಿ ಬರುತ್ತೆ. ಇಲ್ಲಿ ಸಿಂಹಹನು ಅನ್ನೋ ರಾಜನಿದ್ದು ಅವರಿಗೆ ಶುದ್ಧೋಧನ ಅನ್ನೋ ಮಗ ಹುಟ್ಟುತ್ತಾರೆ. ಶುದ್ಧೋಧನನಿಗೆ ತಂದೆ ಸಿಂಹಹನು ತನ್ನ ಪಕ್ಕದ ರಾಜ್ಯದಲ್ಲಿದ್ದ ಸುಪ್ರಬುದ್ಧನ ಮಕ್ಕಳಾದ ಪ್ರಜಾಪತಿ ದೇವಿ ಮತ್ತು ಮಾಯಾದೇವಿ ಅನ್ನೋ ಇಬ್ಬರು ಹೆಣ್ಣು ಮಕ್ಕಳನ್ನು ತಂದು ಮದುವೆ ಮಾಡ್ತಾರೆ. ಪ್ರಜಾಪತಿ ದೇವಿ ಮತ್ತು ಮಾಯಾದೇವಿ, ಸುಪ್ರಬುದ್ಧ ಅನ್ನೋ ವ್ಯಕ್ತಿಯ ಇಬ್ಬರು ಮಕ್ಕಳನ್ನ ತಗೊಂಬಂದು ಹೆಣ್ಮಕ್ಳನ್ನ ತಗೊಂಡು ಮದುವೆ ಮಾಡೋದು ಎಂತ ಇದು, buy one get one offer. But ಇರಲಿ, ಆಗಿನ ಕಾಲದಲ್ಲಿ ಆ ರೀತಿ ನಡೆದಿತ್ತು, ಮಾಡ್ತಾರೆ. ಶುದ್ಧೋಧನರ ಪಟ್ಟದ ರಾಣಿ ಮಾಯಾದೇವಿ. ಆ ಮಾಯಾದೇವಿಗೆ ಜನಿಸಿದವರೇ ಸಿದ್ಧಾರ್ಥ ಅಥವಾ ಮುಂದೆ ಗೌತಮ Buddha ಅಂತ ಕರೆಸಿಕೊಂಡ ಮಗು. ಇನ್ನು ಚಿಕ್ಕ ವಯಸ್ಸಿನಲ್ಲೇ ತಾಯಿಯನ್ನ ಕಳ್ಕೊಂಡ ಸಿದ್ಧಾರ್ಥ ಅವರ ಚಿಕ್ಕಮ್ಮ ಅಂದರೆ ಪ್ರಜಾಪತಿ ದೇವಿಯ ಆಶ್ರಯದಲ್ಲಿ ಬೆಳೀತಾರೆ. ತಾಯಿ ಕಳ್ಕೊಂಡ ಕಾರಣಕ್ಕೆ ಸಿದ್ಧಾರ್ಥರನ್ನ ಅತ್ಯಂತ ಸುಖಭೋಗದಲ್ಲಿ ಬೆಳೆಸಲಾಗುತ್ತೆ. ಯಾವುದಕ್ಕೂ ಕೊರತೆ ಮಾಡೋದಿಲ್ಲ. ಎಷ್ಟರ ಮಟ್ಟಿಗಂದ್ರೆ ಗೌತಮ ಬುದ್ಧರನ್ನ ಮನೆಯಲ್ಲೇ ಕೂಡ ಹಾಕಿದ್ರು ಅಂತ ಹೇಳ್ತಾರೆ. ಹಾಗಂತ ಬಂಧನ ಅಲ್ಲ, ಅಶಾಂತಿ ದುಃಖ ಇವ್ರಿಗೆ ತಾಗಲೇಬಾರದು ಅಂತ. ಮುಂದೆ ಆ ರೀತಿ ಇದ್ದಾಗಲೇ ಅವರಿಗೆ ಮದುವೆ ಮಾಡಲಾಗತ್ತೆ. ಹದಿನಾರನೇ ವಯಸ್ಸಿಗೆ ಯಶೋಧ ಅನ್ನೋರನ್ನ ಮದುವೆ ಮಾಡ್ತಾರೆ. ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿದ್ರೆ ಸಂಸಾರ ಸುಖದಲ್ಲಿ ಮಗ್ನನಾಗಿ ಆತ ಎಲ್ಲರಂತೆ ರಾಜ ಆಗ್ಬಿಡ್ತಾರೆ ಅಂತ ಈ ರೀತಿ ಮಾಡ್ತಾರೆ. ಯಾಕಂದರೆ ಈ ಮುಂಚೆನೆ ಜ್ಯೋತಿಷಿಗಳು ನಿಮ್ಮ ಮಗ ಸನ್ಯಾಸಿ ಆಗ್ಬೋದು ಅಂತ ಹೇಳಿದ್ರಂತೆ. ಹೀಗಾಗಿ ಬೇಗನೆ ಮದುವೆ ಮಾಡಿಸಲಾಗುತ್ತೆ. ಅದು ಸ್ವಯಂವರ ಏರ್ಪಡಿಸಿ ಮದುವೆ ಮಾಡ್ತಾರೆ. ಅಂದರೆ ಊರಿನ ಎಲ್ಲ ಹೆಣ್ಮಕ್ಳನ್ನ ಕರೆಸಿ ಅವರಲ್ಲಿ ಯಾರು ಬೇಕು ಅಂತ ಇವರು ಆಯ್ಕೆ ಮಾಡ್ಕೊಳ್ಳೋದು. ಸ್ವಯಂವರ, ಸ್ವಯಂ ವಧು, ಸ್ವಯಂ ವಧು ಅಂತ ಹೇಳ್ಬೋದು ಅಂತ ಕಾಣುತ್ತೆ ಇದಕ್ಕೆ. ಸೊ ಅದರಲ್ಲಿ ಯಶೋಧೆ ಅಥವಾ ಯಶೋಮತಿ ಅನ್ನೋರನ್ನ ಸಿದ್ಧಾರ್ಥ ಮದುವೆ ಆಗ್ತಾರೆ. ಬಳಿಕ ರಾಹುಲ ಅನ್ನೋ ಮಗ ಕೂಡ ಜನಿಸ್ತಾರೆ.
ಮನೆ ಬಿಟ್ಟು ಹೋದರು Buddha. ಸಾಂಸಾರಿಕ ಜೀವನದಲ್ಲಿದ್ದಾಗಲೇ ಒಂದು ದಿನ ಸಂಜೆ ಸಿದ್ಧಾರ್ಥ ಅರಮನೆಯಿಂದ ಹೊರಗೆ ಹೋಗ್ತಾರೆ. ಜಾತಕ ಕಥೆಗಳ ಪ್ರಕಾರ ಸಿದ್ಧಾರ್ಥ ಅರಮನೆಯಿಂದ ಹೊರ ಹೋದಾಗ ಒಟ್ಟು ನಾಲ್ಕು ದೃಶ್ಯಗಳನ್ನು ಕಾಣ್ತಾರೆ. ಅದರಲ್ಲಿ ಒಬ್ಬ ವೃದ್ಧ, ಒಬ್ಬ ರೋಗಿ, ಒಂದು ಶವಯಾತ್ರೆ ಮತ್ತು ಒಬ್ಬ ಸನ್ಯಾಸಿಯನ್ನು ಕಾಣ್ತಾರೆ. ಈ ದೃಶ್ಯಗಳು ಅವರ ಮನಸ್ಸಿನ ಮೇಲೆ ಗಾಢ ಪರಿಣಾಮ ಬೀರುತ್ತೆ. ಮೊದಲ ಮೂರು ದೃಶ್ಯಗಳಲ್ಲಿ ಸಿದ್ಧಾರ್ಥ ದುಃಖವನ್ನು ಕಂಡ್ರೆ, ನಾಲ್ಕನೇ ದೃಶ್ಯದಲ್ಲಿ ಅಂದರೆ ಸನ್ಯಾಸತ್ವದಲ್ಲಿ ಸಂತೋಷ, ಶಾಂತಿಯನ್ನು ಕಾಣ್ತಾರೆ. ಜೀವನ ಅಂದರೆ ಅದೇ ಅನ್ನೋ ನಿರ್ಧಾರಕ್ಕೆ ಬಂದು ನಾನು ಎಲ್ಲವನ್ನ ತ್ಯಾಗ ಮಾಡ್ತೀನಿ ಅಂತ ತ್ಯಾಗ ಮಾಡ್ತಾರೆ. ದುಃಖದ ಮೂಲ ಯಾವುದು ಅಂತ ಕಂಡುಹಿಡಿಯೋಕೆ ರಾಜ್ಯ, ಪತ್ನಿ, ಅರಮನೆ ಎಲ್ಲವನ್ನ ಬಿಟ್ಟು ಮನೆಯಿಂದ ಹೊರಬಂದು ಸನ್ಯಾಸ ಜೀವನ ಶುರು ಮಾಡ್ತಾರೆ. ಇದನ್ನೇ ಮಹಾಪರಿತ್ಯಾಗ ಅಂತ ಕರೀತಾರೆ. ಮುಂದೆ ಬುದ್ಧರು ಹೊಸ ಜೀವನ ಶುರು ಮಾಡ್ತಾರೆ, ಅಲೆಮಾರಿ ಆಗ್ತಾರೆ. ಕೆಲ ಕಾಲ ದೀರ್ಘ ಧ್ಯಾನ ಮಾಡ್ತಾರೆ. ಕೊನೆಗೆ ಇವತ್ತಿನ ಬಿಹಾರದ ಗಯಾ ಬಳಿಯವರಿಗೆ ಜ್ಞಾನೋದಯ ಆಗುತ್ತೆ. ಬಳಿಕ ಸಾಮಾನ್ಯ ಸಿದ್ಧಾರ್ಥ ಗೌತಮ ಬುದ್ಧರಾಗಿ ಬದಲಾಗ್ತಾರೆ. ಗೌತಮ ಅಂದರೆ ಕತ್ತಲೆ ಕಳೆದವನು ಅನ್ನೋ ಅನ್ವರ್ಥದಲ್ಲಿ ಇವರು ಪ್ರಸಿದ್ಧಿಯಾಗ್ತಾರೆ. ಜ್ಞಾನ ಪಡೆದ ಅನ್ನೋ ಕಾರಣಕ್ಕೆ ಅವರಿಗೆ ಬುದ್ಧಿ, Buddha ಅಂತ ಹೆಸರು ಬರುತ್ತೆ. ತಥಾಗತ ಅಂತ ಕರೀತಾರೆ. ಇದರ ಅರ್ಥ ಸತ್ಯವನ್ನು ಅರಿತವ, ಜ್ಞಾನವನ್ನು ಸಂಪಾದನೆ ಮಾಡಿದವ ಅಂತಾಗುತ್ತೆ. ಇಂತಹ ಬುದ್ಧರು ಮುಂದೆ ಸಾಕಷ್ಟು ಪ್ರವಚನಗಳನ್ನು ಮಾಡ್ತಾರೆ. ಅನುಯಾಯಿಗಳು ಗಡಿ ಗಡಿಗಳನ್ನು ದಾಟಿ ದೇಶ ದೇಶಗಳಲ್ಲಿ ಮೀರಿ ಹರಡ್ತಾರೆ. ಕೊನೆಗೆ ಬುದ್ಧರ ಚಿಂತನೆಗಳು ಬೌದ್ಧ ಧರ್ಮದ ಸ್ಥಾಪನೆಗೆ ಕಾರಣ ಆಗ್ತವೆ. ಬಳಿಕ ತಮ್ಮ ಎಂಬತ್ತನೆಯ ವಯಸ್ಸಲ್ಲಿ ಅವರು ಉತ್ತರ ಪ್ರದೇಶದ ಕುಶಿನಗರ್ನಲ್ಲಿ ತಮ್ಮ ಅಂತ್ಯವನ್ನು ಕಾಣ್ತಾರೆ. ಅದನ್ನು ಪರಿನಿರ್ವಾಣ ಅಂತ ಕರೆಯಲಾಗಿದೆ. ಬುದ್ಧರ ಸನ್ಯಾಸತ್ವ ಜೀವನಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕಥೆಗಳಿವೆ, ಸಾಕಷ್ಟು ಪ್ರಸಂಗಗಳಿವೆ. ಅವುಗಳಲ್ಲಿ ಅಂಗುಲಿಮಾಲನ ಕಥೆಯನ್ನು ನೀವು ಕೂಡ ಕೇಳೇ ಇರ್ತೀರಿ. ಶಾಲೆಗಳ ಪಠ್ಯಪುಸ್ತಕದಲ್ಲೂ ಇತ್ತು. ಬುದ್ಧರ ತ್ರಿಪಿಟಕಗಳಲ್ಲೂ ಕೂಡ ಇದರ ಬಗ್ಗೆ ಉಲ್ಲೇಖ ಸಿಗುತ್ತೆ. ಅತ್ಯಂತ ಕ್ರೂರಿಯಾಗಿದ್ದ ಅಂಗುಲಿಮಾಲ, ಹೆಸರಲ್ಲೇ ಇದೆಯಲ್ಲ, ಜನರನ್ನ ಹಿಂಸೆ ಮಾಡಿ ಅವರ ಬೆರಳುಗಳನ್ನು ಕತ್ತರಿಸ್ಕೊಂಡು ಹಾರ ಹಾಕುತ್ತಾ ಇದ್ದಂತೆ. ಆಮೇಲೆ ಬುದ್ಧರು ಇವನ ಮನ ಪರಿವರ್ತನೆ ಮಾಡಿ ಆಮೇಲೆ ಅಂಗುಲಿಮಾಲ ಬೌದ್ಧ ಬಿಕ್ಕುವಾದ ಅಂತ ಹೇಳ್ತಾರೆ. ಹೀಗೆ ಸಾಕಷ್ಟು ಕಥೆಗಳು, ನಂಬಿಕೆಗಳು ಬುದ್ಧರಿಗೆ ಮತ್ತು ಬುದ್ಧರ ಜೀವನಕ್ಕೆ ಸಂಬಂಧಪಟ್ಟಂತೆ ಇವೆ. ಇನ್ನು ಬುದ್ಧರ ಜನನ, ಮರಣ, ಅವರ ಜ್ಞಾನೋದಯ ಈ ಮೂರು ಕೂಡ ಒಂದೇ ದಿನ ಸಂಭವಿಸಿದೆ ಅಂತ ಹೇಳ್ತಾರೆ. ಹೀಗಾಗಿನೇ ಪ್ರತಿ ವರ್ಷ ಬೌದ್ಧ ಪೂರ್ಣಿಮೆಯನ್ನ ಬೌದ್ಧ ಧರ್ಮದ ಅನುಯಾಯಿಗಳು ಅತ್ಯಂತ ಪವಿತ್ರ ಅಂತ ಭಾವಿಸಿ ಆಚರಿಸ್ತಾರೆ.
ವಿಷ್ಣುವಿನ ಅವತಾರವೇ Buddha. ಸ್ನೇಹಿತರೆ, ಬುದ್ಧರ ಜನನದ ಬಗ್ಗೆ ನಾನಾ ಸಂಸ್ಕೃತಿಗಳಲ್ಲಿ ನಾನಾ ನಂಬಿಕೆಗಳಿವೆ. ಅದರಲ್ಲಿ Hindu ನಂಬಿಕೆಗಳಲ್ಲೂ ಇವರ ಜನನಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖಗಳಿವೆ. ಆ ನಂಬಿಕೆಗಳ ಪ್ರಕಾರ ಬುದ್ಧರನ್ನ ಭಗವಾನ್ ವಿಷ್ಣು ಅವರ ಅವತಾರ ಅಂತ ಕರೆಯಲಾಗಿದೆ. ಭೂಮಿಯಲ್ಲಿ ಪಾಪದ ಕೊಡ ತುಂಬಿದಾಗ ಅದನ್ನು ಪರಿಹಾರ ಮಾಡೋಕೆ ವಿಷ್ಣು ವಿವಿಧ ಕಾಲದಲ್ಲಿ ಹತ್ತು ಅವತಾರಗಳನ್ನು ಎತ್ತಲಿದ್ದು, ಈ ಪೈಕಿ ಬುದ್ಧರು ಒಂಬತ್ತನೇ ಅವತಾರ ಅನ್ನೋ ನಂಬಿಕೆ ಹಿಂದೂಗಳಲ್ಲಿದೆ. ವಿಷ್ಣು ಅವರ ಮೊದಲ ಅವತಾರ ಮತ್ಸ್ಯ ಅಂದರೆ ಮೀನು, ಎರಡನೇ ಅವತಾರ ಕೂರ್ಮ ಅಂದರೆ ಆಮೆ, ಮೂರನೇ ಅವತಾರ ವರಾಹ ಅಂದರೆ ಹಂದಿ, ನಾಲ್ಕನೇ ಅವತಾರ ನರಸಿಂಹ, ಐದನೇದು ವಾಮನ, ಆರನೇದು ಪರಶುರಾಮ, ಏಳನೇದು ರಾಮ, ಎಂಟನೇದು ಕೃಷ್ಣ, ಒಂಬತ್ತನೇದೇ Buddha ಅನ್ನೋದು Hindu ನಂಬಿಕೆ. ಈ ಕಲಿಯುಗದಲ್ಲಿ ಪಾಪ ತುಂಬಿದ ಮೇಲೆ ಕಲ್ಕಿ ಅವತಾರ ಎತ್ತು ಬರ್ತಾರೆ, ಆಮೇಲೆ ದುಷ್ಟರನ್ನ ಸಂಹಾರ ಮಾಡಿ ಶಾಂತಿ ಸ್ಥಾಪನೆ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಆ ಹತ್ತು ಅವತಾರಗಳಲ್ಲಿ ಬುದ್ಧರ ಅವತಾರ ಕೂಡ ಒಂದು ಅನ್ನೋದು Hindu ನಂಬಿಕೆ. ಇದನ್ನ ಬೌದ್ಧ ಸಾಹಿತ್ಯಗಳು, ಒಂದಷ್ಟು ಚಿಂತಕರು ಒಪ್ಪಲ್ಲ. ಇದೆಲ್ಲ ಬ್ರಾಹ್ಮಣೀಕರಣದ ಭಾಗ ಅಂತ ಟೀಕೆ ಮಾಡ್ತಾರೆ. ಅವ್ರ ಪ್ರಕಾರ ವಿಷ್ಣು ಆಗಲಿ ರಾಮಕೃಷ್ಣರಾಗಲಿ ಪುರಾಣದ ಪಾತ್ರಗಳು, ಆದರೆ Buddha ಇತಿಹಾಸದಲ್ಲಿ ದಾಖಲಾಗಿರೋ ವ್ಯಕ್ತಿ ಅಂತ ಹೇಳ್ತಾರೆ. ಈ ವಾದ ವಿವಾದ ನೂರಾರು ವರ್ಷಗಳಿಂದ ಹೀಗೆ ಕಂಟಿನ್ಯೂ ಆಗ್ತಾ ಬಂದಿದೆ. ಸದ್ಯಕ್ಕೆ ಬಗೆಹರಿಯೋ ಲಕ್ಷಣ ಕಾಣಿಸ್ತಾ ಇಲ್ಲ. ನಾವು ಮುಂದಿನ ವರದಿಯಲ್ಲಿ ಬುದ್ಧರ ಕುರಿತ ಇಂಟ್ರೆಸ್ಟಿಂಗ್ ಕಥೆ ಇದೆ, ಅದನ್ನು ನೋಡೋಣ. Buddha ಯಾಕೆ ಎಲ್ರಿಗೂ ಇಷ್ಟ? ಅವರು ಎಲ್ಲರನ್ನ ಸೆಳೆಯೋದು ಹೇಗೆ? ಅವರ ಶಾಂತಿ ಸಂದೇಶಗಳು ಏನು? ಇಡೀ ಜಗತ್ತಿಗೆಲ್ಲ ಹರಡೋದು ಹೇಗೆ? ಅಂಥದ್ದೇನಿತ್ತು ಅದರಲ್ಲಿ? ಅದನ್ನು ಮುಂದಿನ Itihasa Darshana ಸರಣಿಯ ವರದಿಯಲ್ಲಿ ಹೇಳ್ತೀವಿ. ಪಬ್ಲಿಷ್ ಆದಾಗ ಅದು ಇಲ್ಲಿ ಪ್ರಕಟ ಆಗುತ್ತೆ. ಕ್ಲಿಕ್ ಮಾಡೋ ಮೂಲಕ ಸೀದಾ ಈ ವಿಡಿಯೋ ನೋಡಿ. ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ Itihasa Darshana ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.